ಚಿನ್ನದ ಬೆಲೆ ದಿಡೀರ್ ಅರವತ್ತು ಸಾವಿರಕ್ಕೆ ಇಳಿಕೆ, ಚಿನ್ನಾಭರಣ ಪ್ರಿಯರೇ ಗಮನಿಸಿ. ಕಳೆದ ಹತ್ತು ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗುತ್ತಿದ್ದು, ಈ ಬೆನ್ನಲ್ಲೇ ಬಿಎನ್ಐ ವರದಿಯ ಪ್ರಕಾರ ಚಿನ್ನದ ಬೆಲೆ ಬರೋಬ್ಬರಿ ಅರವತ್ನಾಲ್ಕು ಸಾವಿರಕ್ಕೆ ಕುಸಿಯುವ ಸಾಧ್ಯತೆ ಇದೆ ಎನ್ನುತ್ತಾರೆ ಮಾರುಕಟ್ಟೆಯ ತಜ್ಞರು. ಹೌದು, ಇತ್ತೀಚಿನ ಬಿಎನ್ಐ ವರದಿ ಪ್ರಕಾರ ಇನ್ನೇನು ಒಂದು ತಿಂಗಳಲ್ಲಿ, ಅಂದರೆ ಜನವರಿ ತಿಂಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಚಿನ್ನದ ಬೆಲೆ ಕುಸಿಯುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಬರುವ ವರ್ಷ ಚಿನ್ನದ ಬೆಲೆ ಭಾರೀ ಪ್ರಮಾಣದಲ್ಲಿ ಕುಸಿಯಬಹುದು ಎಂದು ಬಿಎನ್ಐ ವರದಿಯಲ್ಲಿ ಉಲ್ಲೇಖಿಸಲಾಗಿದ್ದು, ಕಳೆದ ಅಮೆರಿಕಾದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಗೆಲುವು ಸಾಧಿಸಿದ ನಂತರ ಚಿನ್ನದ ಬೆಲೆಯಲ್ಲಿ ಕುಸಿತ ಕಾಣುತ್ತಿದ್ದು, ಮುಂದಿನ ವರ್ಷವೂ ಚಿನ್ನದ ಬೆಲೆಯಲ್ಲಿ ಭಾರೀ ಪ್ರಮಾಣದ ಏರಿಳಿತ ಉಂಟಾಗಬಹುದು. ಹೌದು, ಸಾಲದ ಬಡ್ಡಿದರ, ಅಮೆರಿಕದ ಆರ್ಥಿಕತೆಯಲ್ಲಿ ಸುಧಾರಣೆ ಮತ್ತು ಡಾಲರ್ ಬಲವರ್ಧನೆ ಇದಕ್ಕೆ ಪ್ರಮುಖ ಕಾರಣಗಳಾಗಿವೆ ಎಂದು ವರದಿಯಲ್ಲಿ ಹೇಳಿದ್ದಾರೆ. ಚಿನ್ನದ ಬೆಲೆಗೆ ಸಂಬಂಧಿಸಿದ ಬಿಎಂಐ ಅಂದಾಜುಗಳು ಇದುವರೆಗೆ ಹೆಚ್ಚಾಗಿ ನಿಖರವಾಗಿದ್ದು, ಡೊನಾಲ್ಡ್ ಟ್ರಂಪ್ ಅವರ ಮರುಚುನಾವಣೆ ಮತ್ತು ಮಾರುಕಟ್ಟೆಯ ಅನಿಶ್ಚಿತತೆಯ ನಂತರದ ಕಡಿತವು ಹೂಡಿಕೆದಾರರು ಯುಎಸ್ ಡಾಲರ್ ಅನ್ನು ಬಲಪಡಿಸುವ ಕಡೆಗೆ ಬದಲಾಗಿದ್ದರಿಂದ ಚಿನ್ನದ ಬೆಲೆಯಲ್ಲಿ ಹಿಮ್ಮೆಟ್ಟುವಿಕೆಗೆ ಕಾರಣವಾಯಿತು. ಎರಡು ಸಾವಿರ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಪ್ರತಿ ಔನ್ಸ್ಗೆ ಯುಎಸ್ಡಿ ಎರಡು ಇನ್ನೂರರಿಂದ ಯುಎಸ್ಡಿ ಎರಡು ಆರು ನೂರು ವ್ಯಾಪ್ತಿಯಲ್ಲಿ ಚಿನ್ನದ ಬೆಲೆಗಳು ಸ್ಥಿರಗೊಳ್ಳುತ್ತವೆ ಎಂದು ಬಿಎಂಐ ಹೇಳಿದೆ. ಸದ್ಯ ವಿಶ್ವ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ ಎರಡು ಆರು ನೂರು ಡಾಲರ್ ಆಗಿದ್ದು, ಭಾರತದಲ್ಲಿ ಪ್ರಸ್ತುತ ಚಿನ್ನದ ಆಮದಿಗೆ ಶೇಕಡ ಅರವತ್ತು ಸುಂಕ ವಿಧಿಸಲಾಗುತ್ತಿದ್ದು, ಜಾಗತೀಕರಣ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಎರಡು ಸಾವಿರ ಇನ್ನೂರ ಡಾಲರ್ಗಿಂತ ಕಡಿಮೆಯಾಗಿದ್ದು, ಪ್ರಸ್ತುತ ದರಕ್ಕಿಂತ ಸುಮಾರು ಹದಿನೈದು ಪರ್ಸೆಂಟ್ ಕಡಿಮೆಯಾಗುವ ಸಾಧ್ಯತೆ ಇದೆ ಎಂದು ಅಂದಾಜಿಸಲಾಗಿದೆ. ಭಾರತದ ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಅರವತ್ನಾಲ್ಕು ಸಾವಿರ ಇನ್ನೂರವರೆಗೆ ತಲುಪಬಹುದು ಎಂದು ತಜ್ಞರು ನಡೆದಿದ್ದಾರೆ. ನೀವೇನಾದರೂ ಚಿನ್ನದ ಖರೀದಿಯ ಪ್ಲಾನ್ನಲ್ಲಿದ್ದರೆ ಮುಂದಿನ ಒಂದು ತಿಂಗಳು ಕಾಯುವುದು ಸೂಕ್ತ.